ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? ನಾನಂತ ಸೂಪರ್ ಆಗಿದ್ದೇನೆ. ಹಾಗೆ ಬೆಳಿಗ್ಗೆ ಎದ್ದು ವಾಕಿಗೆ ಹೋಗೋದು, ಹಾಗೆ ಫ್ರೆಶ್ ಖುಷಿ ಆಗ್ತದೆ ಹೊರಗೆ ವಾಕ್ ವಾಕ್ ಮಾಡಲಿಕ್ಕೆ. ಅಂದರೆ ಸ್ವಲ್ಪ ಒಂಬತ್ತು ಗಂಟೆಗೆ ಬಿಸಿಲು ಇರ್ತದಲ್ಲ, ಆ ಬಿಸಿಲು ತುಂಬ ಒಳ್ಳೆಯದು, ವಿಟಮಿನ್ ಡಿ ಸ್ಕಿನ್ನಿಗೆ ಮತ್ತು ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಲಿಕ್ಕೆ ಉಂಟಲ್ಲ, ಇದು ಬೆಳಿಗ್ಗೆದ್ದು ವಿಟಮಿನ್ ಡಿ ತಗೊಳ್ಬೇಕು. ನಾನೊಂದು ಅರ್ಧ ಗಂಟೆ ವಾಕ್ ಮಾಡೋದು, ಈ ಐದಾರು ಬಿಲ್ಡಿಂಗ್ ಕವರ್ ಮಾಡೋದು ಆಯಿತಾ. ಮತ್ತು ಟೈಮ್ ನೋಡಲಿಕ್ಕೆ ಇಲ್ಲಿ ದೊಡ್ಡ ಕ್ಲಾಕ್ ಉಂಟು, ಅಂದರೆ ಕ್ಲಾಕ್ ಟವರ್ ಅಂತ ಉಂಟು, ಅಲ್ಲಿ ನೋಡ್ಬೋದು ನೀವು. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನೋಡಿ, ಇದೇ ಕ್ಲಾಕ್ ಟವರ್. ಇಲ್ಲಿ ನೋಡಿ ನೈನ್ ಟ್ವೆಂಟಿ ತೋರಿಸ್ತಾ ಉಂಟು. ಒಂಬತ್ತು ಗಂಟೆಗೆ ನಂದು ವಾಕ್ ಸ್ಟಾರ್ಟ್ ಆದರೆ ಒಂಬತ್ತು ಮೂವತ್ತಕ್ಕೆ ಖತಮ್, ಮುಗಿಸಿ ಮನೆಗೆ ಹೋಗುದು. ಹಾಗೆ ನಾಲ್ಕು ರೌಂಡ್ ಆಯಿತು ಈಗ. ಇಲ್ಲಿ ನಾನು ಲಿಂಬೆ ಶರ್ಬತ್ ಮಾಡ್ತಾ ಇದ್ದೇನೆ. ಅಂದರೆ ವಾಕ್ ಮಾಡಿದ ಮೇಲೆ ಒಂದು ಲಿಂಬೆ ಶರ್ಬತ್ ಕುಡಿದರೆ ಫ್ರೆಶ್ ಫೀಲ್ ಆಗ್ತದೆ ಆಯಿತಾ. ಇದಕ್ಕೆ ಒಂದು ಸಣ್ಣ ಅಂದರೆ ಚಿಟಿಕಿಯಷ್ಟು ಸಕ್ಕರೆ ಹಾಕಬೇಕು, ಮತ್ತು ಕುಡಿಯುವುದು ಫ್ರೆಶ್ ಫೀಲ್ ಆಗ್ತದೆ. ಇಲ್ಲಿ ನಾನು ಫೇಸ್ ಮಸಾಜ್ ಮಾಡ್ತಾ ಇದ್ದೇನೆ. ಒಂದು ಟೊಮೆಟೊ ತಗೊಂಡಿದ್ದೇನೆ, ಅದು ಚಿಲ್ ಟೊಮೆಟೊ ಆಯಿತಾ, ಅಂದರೆ ಫ್ರಿಜ್ಜಲ್ಲಿ ಇಟ್ಟದ್ದು ಕೋಲ್ಡ್ ಟೊಮೆಟೊ. ಅದು ಒಂದು ಸ್ಲೈಸ್ ಮಾಡಿ ಅದು ಫೇಸಿಗೆ ರಬ್ ಮಾಡಬೇಕು. ಅಂದರೆ ಒಂದು ಹದಿನೈದು ನಿಮಿಷ ಒಳ್ಳೆಯದಾಗಿ ಮಸಾಜ್ ಮಾಡಬೇಕು ಈ ಟೊಮೆಟೊದಿಂದ. ಇಡೀ ಫೇಸ್, ನೆಕ್, ಚಿನ್ ಮತ್ತು ಫೋರ್ಹೆಡ್ ಎಲ್ಲ ಮಸಾಜ್ ಮಾಡಿ ಒಂದು ಹದಿನೈದು ನಿಮಿಷ ಅದನ್ನು ಇಡಬೇಕು ಫೇಸಲ್ಲಿ. ಮತ್ತು ಒಂದು ಕೋಲ್ಡ್ ಅಂದರೆ ನಾರ್ಮಲ್ ನಮ್ಮ ನೀರು ಉಂಟಲ್ಲ, ಅದರಿಂದ ಫೇಸ್ ಕ್ಲೀನ್ ಮಾಡಬೇಕು. ಹೀಗೆ ಮಾಡೋದರಿಂದ ನಮ್ಮ ಪೋರ್ಸ್ ಉಂಟಲ್ಲ ಸ್ಕಿನ್ ಇದ್ದು ಅದು ಟೈಟ್ ಆಗುತ್ತೆ, ಮತ್ತು ಸ್ಕಿನ್ ಕೂಡ ಬ್ರೈಟ್ ಆಗಿ ಸ್ಕಿನ್ ಸ್ಮೂತಾಗಿ ಫೀಲ್ ಆಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನೀವು ನೋಡ್ಬೋದು, ನನಗೆ ತುಂಬ ಫ್ರೆಶ್ ಫೀಲ್ ಆಗ್ತಾ ಉಂಟು. ಇಲ್ಲಿ ಬಿಲ್ಡಿಂಗ್ ಬರ್ತಾ ಉಂಟು, ಹಾಗೆ ತುಂಬ ಶಬ್ದ ನೋಡಿ. ಇಲ್ಲಿ ನಮ್ಮ ಬಿಲ್ಡಿಂಗ್ ಇದ್ದು ಕೆಳಗಡೆ ಇದು ನೆಟ್ ತೆಗೆದಿದ್ದೇನೆ ನೋಡಿ, ಬಿಲ್ಡಿಂಗ್ ಇದ್ದು ಕೆಳಗಡೆ ಇದು. ಇಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಉಂಟು. ಹಾಗೆ ಒಂದು ಮೂರು ವರ್ಷ ತೆಗಿಬಹುದಂತೆ ಇದು ಬಿಲ್ಡಿಂಗ್ ಕಂಪ್ಲೀಟ್ ಆಗಲಿಕ್ಕೆ. ಹಾಗೆ ತುಂಬ ಶಬ್ದ ನಮಗೆ ರಾತ್ರಿ ಕೂಡ ಡಾಮ್ ಡೀಮ್ ಅಂತ ನೋಡಿ, ಅದು ತುಂಬ ಶಬ್ದ ಆಗ್ತಾ ಉಂಟು. ರಾತ್ರಿ ಕೂಡ ಒಂದು ಹನ್ನೆರಡು ಗಂಟೆ ತನಕ ಇರ್ತದೆ ನೋಡಿ ಈ ರೀತಿ. ಬ್ರೇಕ್ಫಾಸ್ಟಿಗೆ ನೂಡಲ್ಸ್, ಸಿಂಪಲ್ ಆಗಿ ಪ್ಲೇನ್ ನೂಡಲ್ಸ್ ಮಾಡಿದ್ದೆ, ಹಾಗೆ ಅದನ್ನೇ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ ನೋಡಿ. ಸೂಪರ್ ಆಗಿ ಬರ್ತದೆ ಪ್ಲೇನ್ ನೂಡಲ್ಸ್ ಮಾಡಿದರೆ. ಮದ್ಮಲ್ ಮೀನ್ ಬೇಕಾ? ಮದ್ಮಲ್ ಮೀನ್ ಯಾರಿಗೆಲ್ಲ ಬೇಕು? ಫ್ರೆಶ್ ಮೀನ್ ಆಯ್ತಾ, ಸೂಪರ್ ಮಾರ್ಕೆಟಿಂದ ತಂದದ್ದು. ಹಾಗೆ ನನ್ನ ಒಬ್ರು ಸಬ್ಸ್ಕ್ರೈಬರ್ ಕೇಳ್ತಿದ್ರು ನನಗೆ, ನೀವು ಯಾವಾಗ ನೋಡಿದ್ರೆ ಮೀನೇ ಮಾಡ್ತೀರಾ ಅಂತ. ಹೌದು, ನಾವು ಮಂಗಳೂರಿನವರಲ್ಲ, ಅದಕ್ಕೆ ನಮಗೆ ಮೀನಂದ್ರೆ ತುಂಬಾ ಇಷ್ಟ. ಮತ್ತೆ ನನ್ನ ಹಸ್ಬೆಂಡ್ ಮೀನು ತಿನ್ನುವುದಿಲ್ಲ, ನನಗೆ ಮತ್ತು ನನ್ನ ಮಗನಿಗೆ ಮೀನೇ ಬೇಕು. ಹಾಗೆ ಸಾಂಬಾರು ಮಾಡಿದರೆ ತುಂಬ ಟೇಸ್ಟಿ ಆಗ್ತದೆ ಆಯಿತಾ. ಮತ್ತು ಮಸಾಲೆ ಎಲ್ಲ ಸರಿಯಾಗಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಯಾವಾಗ ಬೇಕಾದರೂ ಮಾಡ್ಬೋದು. ಹಾಗೆ ನಾನು ಮಾರ್ಕೆಟಿಂದ ಮೀನು ತಂದು, ಅಂದರೆ ಅಲ್ಲೇ ಕ್ಲೀನ್ ಮಾಡಿ ತರುವುದು, ತಂದು ಮತ್ತೆ ಎಲ್ಲ ಮಸಾಲೆ ಎಲ್ಲ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಡುವುದು. ಮತ್ತು ಯಾವಾಗ ಬೇಕಾದರೂ ಕ್ಲೀನ್ ಮಾಡ್ಬೋದಲ್ಲ, ಅಂದರೆ ಫ್ರೈ ಮಾಡ್ಬೋದಲ್ಲ, ಅದಕ್ಕೋಸ್ಕರ. ಮತ್ತು ಮೀನಿನೊಟ್ಟಿಗೆ ಏನಾದರೂ ತರ್ ತರಕಾರಿ ಬೇಕಲ್ಲ, ಹಾಗೆ ಅರಿವೆ ಸೊಪ್ಪು ತಂದಿದ್ದೆ. ಹಾಗೆ ಅದರದ್ದು ನಾರ್ಮಲಾಗಿ ಸಿಂಪಲಾಗಿ ನಾನು ಪಲ್ಯ ಮಾಡ್ತಾ ಇದ್ದೇನೆ, ಅಂದು ನಮ್ಮದು ಮಂಗಳೂರು ಸ್ಟೈಲಲ್ಲಿ. ಹಾಗೆ ಅರಿವೆ ಸೊಪ್ಪಿಗೆ ಒಂದು ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ತೆಂಗಿನ ತುರಿ ಮತ್ತು ಸಣ್ಣ ತುಂಡು ಟೊಮೆಟೊ ಎಲ್ಲ ಹಾಕಿ ಗ್ಯಾಸಲ್ಲಿ ಇಡುವುದು. ಅದಕ್ಕೆ ನೀರು ಎಲ್ಲ ಎಂತ ಹಾಕಲಿಕ್ಕಿಲ್ಲ. ಮತ್ತು ಒಂದು ಇದು ಬರ್ತದಲ್ಲ ಸ್ಟೀಮ್ ಬರುವಾಗ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನ ಎಣ್ಣೆಯನ್ನು ಹಾಕಬೇಕು. ಈ ರೀತಿ ಮಾಡಿದರೆ ಸೂಪರಾದ ಪಲ್ಯ ರೆಡಿ ಆಗ್ತದೆ, ಹರಿವೆ ಸೊಪ್ಪಿನ ಪಲ್ಯ. ಇಲ್ಲಿ ನಾನು ಮ್ಯಾರಿನೇಟ್ ಮಾಡಿ ಇಟ್ಟ ಫಿಶನ್ನು ಫ್ರೈ ಮಾಡೋದು. ಮೊದಲು ತೆಂಗಿನ ಎಣ್ಣೆ ಇಟ್ಟು ಅದಕ್ಕೆ ಸ್ವಲ್ಪ ಕರಿ ಲೀವ್ಸ್ ಹಾಕಿ ಫ್ರೈ ಮಾಡಬೇಕು. ತುಂಬ ಸೂಪರಾಗಿ ಬರ್ತದೆ.
I am Cristiano Ronaldo from Portugal. Sure.
ಈಗ ನಾವು ಹೋಗ್ತಾ ಇರೋದು ಅಲ್ ಜೆದ್ದಾ ಪಾರ್ಕಿಗೆ.
We are in peaceful.
ಇದು ಇರುವುದು Sharjah ದಲ್ಲಿ. ಇದಕ್ಕೆ ಅಲ್ ಜೆದ್ದಾ ಸ್ಕೇಟ್ ಪಾರ್ಕ್ ಅಂತ ಕರೀತಾರೆ. ಇಲ್ಲಿ ನೀವು ನೋಡ್ಬೋದು, ತುಂಬ ದೊಡ್ಡ park ಇದು.
We got meat lane, we got juice, we got soup.
ಮತ್ತು ಇಲ್ಲಿ drive in Cinema ಕೂಡ ನೋಡ್ಬೋದು. ಮತ್ತು ಮಕ್ಕಳಿಗೆ ಆಡಲಿಕ್ಕೆ ಒಳ್ಳೆ ಪ್ಲೇ ಏರಿಯಾ, ಸ್ಕೇಟಿಂಗ್ ಮಾಡಲಿಕ್ಕೆ, ಅಂದರೆ ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳ ತನಕ ಇಲ್ಲಿ ಸ್ಕೇಟಿಂಗ್ ಮಾಡ್ಬೋದು. ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು ಇದಕ್ಕೆ. ಇಲ್ಲಿ ವಾಟರ್ ಫೌಂಟೇನ್ ಇದೆ, ಮತ್ತು ವಾಕ್ ಮಾಡ್ಬೋದು, ರೆಡ್ ಕಾರ್ಪೆಟ್ ಇದೆ ವಾಕ್ ಮಾಡಲಿಕ್ಕೆ.
ಎಲ್ಲ ಸ್ವಿಮ್ ಮಾಡ್ತಾವೆ.
ಮತ್ತು ರೆಸ್ಟ್ ಮಾಡಲಿಕ್ಕೆ, ಅಂದರೆ ಕೂತ್ಕೊಳ್ಳಿಕ್ಕೆ ಅಲ್ಲಲ್ಲಿ ಈ ರೀತಿಯ ಕಲ್ಲನ್ನು ಕೊಟ್ಟಿದ್ದಾರೆ, ನೀವು ನೋಡ್ಬೋದು, ರೌಂಡ್ ಶೇಪ್ ಇದ್ದು ಅದು ಕಲ್ಲು. ಮತ್ತು ಇಲ್ಲಿ ನೋಡಿ ಕೆಲವು ಸ್ಟ್ಯಾಚು ಇದೆ, ಆ್ಯನಿಮಲ್ ಸ್ಟ್ಯಾಚು, ಅಂದರೆ ಆ್ಯನಿಮಲ್ ಹೇಗೆ ನೀರು ಕುಡಿಯುವುದು ಆ ರೀತಿಯಲ್ಲಿ ಸ್ಟ್ಯಾಚ್ಯೂಸ್ ಅಲ್ಲಲ್ಲಿ ಇದೆ. ನೋಡಲಿಕ್ಕಂತೂ ತುಂಬ ಬ್ಯೂಟಿಫುಲ್ ಇದೆ ಇದು ಪ್ಲೇಸ್. ತುಂಬ ದೊಡ್ಡ ಪ್ಲೇಸ್ ಇದು. ಸ್ಪೆಷಲಿ ಇದು ಸ್ಕೇಟಿಂಗ್ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಅಂದರೆ ಅಲ್ಲಲ್ಲಿ ಸೆಕ್ಯೂರಿಟಿ ಇದೆ, ಅಂದರೆ ಏನಾದರೂ ಇಂಜುರಿ ಎಲ್ಲ ಆದರೆ ಅಲ್ಲಿ ನೋಡುವವರೆಲ್ಲ ಇದ್ದಾರೆ, ನೋಡ್ಬೋದು. ಇದೊಂದು ಆ್ಯನಿಮಲ್, ಯಾವ ಇದು ಅಂತ ಗೊತ್ತಿಲ್ಲ, ಗೋಟ ಶೀಪ್ ಅಂತ ಗೊತ್ತಿಲ್ಲ. ಹಾಗೆ ನೋಡಿ ಈ ಸ್ಟ್ಯಾಚು ಇದೆ.
ಮತ್ತು ಇದು ಮಕ್ಕಳಿಗೆ ಪ್ಲೇ ಏರಿಯಾ, ನೀವು ನೋಡ್ಬೋದು. ಅಂದರೆ ಮಕ್ಕಳಿಗೆಲ್ಲ ಬಿದ್ದರೆ ಕೂಡ ಎಂತ ಆಗೋದಿಲ್ಲ, ಅಂದರೆ ಇದು ಸಾಫ್ಟಾಗಿ ಒಳ್ಳೆಯ ಪ್ಲೇ ಏರಿಯಾ ಇದು. ತುಂಬ ದೊಡ್ಡದಿದೆ ಈ ಪ್ಲೇ ಏರಿಯಾ, ಸಣ್ಣ ಮಕ್ಕಳಿಂದ ಸ್ವಲ್ಪ ದೊಡ್ಡ ಮಕ್ಕಳ ತನಕ ಆಡಲಿಕ್ಕೆ ಸ್ಲೈಡ್, ಸ್ವಿಂಗ್ ಎಲ್ಲ ಇದೆ. ನೋಡಿ, ಇದೇ ಸ್ಕೇಟಿಂಗ್. ಇದು ಮಕ್ಕಳಿಗೆ ಸ್ಕೇಟ್ ಮಾಡಲಿಕ್ಕೆ, ಅಂದರೆ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಇದು ಸ್ಕೇಟಿಂಗ್ ಇಲ್ಲಿ ಮಾಡ್ಬೋದು. ಮತ್ತು ಮಕ್ಕಳನ್ನು ಈ ರೀತಿ ಸ್ಕೇಟಿಂಗ್ ಮಾಡೋದನ್ನು ನೋಡಿ ಕೂತ್ಕೊಳ್ಳುವುದೇ ಒಂದು ಖುಷಿ. ಹಾಗೆ ತುಂಬ ಮಂದಿ ಹೀಗೆ ಮೇಲೆ ಅವರಿಗೆ ಪ್ಲೇಸ್ ಕೊಟ್ಟಿದ್ದಾರೆ ಕೂತ್ಕೊಳ್ಳಿಕ್ಕೆ, ಅಲ್ಲಿ ಕೂತ್ಕೊಂಡು ನೋಡ್ತಾರೆ. ಒಂದು ಒಂಥರ ಖುಷಿ ಆಗ್ತದೆ ಮಕ್ಕಳು ಈ ಥರ ಸ್ಕೇಟ್ ಮಾಡುವಾಗ, ನೀವು ನೋಡ್ಬೋದು. ಮತ್ತು ಸೈಕ್ಲಿಂಗ್ ಕೂಡ ಮಾಡ್ಬೋದು, ಸೈಕ್ಲಿಂಗ್ ಮಾಡಲಿಕ್ಕೆ ಕೂಡ ಟ್ರ್ಯಾಕ್ ಇದೆ, ಸೈಕ್ಲಿಂಗ್ ಟ್ರ್ಯಾಕ್. ಹಾಗೆ ನೋಡಿ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಈಗ ನಾವು ಸ್ಕ ಅಲ್ಜೆದ್ದ ಸ್ಕೇಟ್ ಪಾರ್ಕಿಂದ ಮನೆಗೆ ಹೋಗ್ತಾ ಇದ್ದೇವೆ. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.